ನನಗೆ ಎರಡ್ ಸಾವಿರದ ಹದಿಮೂರರಲ್ಲಿ ನಾನು ಚುನಾವಣೆ ನಿಂತಾಗ ಬಹಳಷ್ಟು ಜನ ಇವತ್ತು ನಮ್ಮ ಪಿ ನಾಗರಾಜ್ ಅಲ್ಲಿ ಬಂದಿದ್ರು, ಅವ್ರ ಜೊತೆ ಇರ್ತಿದ್ರು. ನನಗೆ ಕೊನೆ ಎರಡು ದಿವಸದಲ್ಲಿ ಹೇಳಿದ್ರು, ನನ್ಗೆ ಏನೋ ದೇವಿ ಹೇಳ್ತಾ ಇದ್ದಾಳೆ, ನೀ ಚುನಾವಣೆಯಲ್ಲಿ ಸೋಲ್ತೀಯ ಅಂತೇಳಿ ನೇರವಾಗಿ ಹೇಳಿದ್ರು. ಅಂದ್ರೆ ನಾನು ಅವತ್ತು ಹಣ ಖರ್ಚು ಮಾಡ್ತಿದ್ದನ್ನೆಲ್ಲ ಬಹಳ ಹತ್ರದಿಂದ ನೋಡ್ಬಿಟ್ಟು ಹೇಳ್ತಾ ಇದ್ದಾರೆ ಇವರು, ಸೊ ಇದೇನಪ್ಪ ಹಿಂಗೆ ಹೇಳ್ಬಿಟ್ರು ಅಂತೇಳಿ. ನಾನು ಸೋತ್ ನಂತರ ಮತ್ತೆ ನನಗೆ ಫೋನ್ ಮಾಡಿ ಹೇಳಿದ್ರು, ನಾನು ಹೇಳಿಲ್ವಾ ಅಲ್ಪ ಮತದಿಂದ ನೀನು ಸೋಲ್ತೀಯ ಅಂತ. ಸೊ ಏನೋ ಅವ್ರಿಗೆ ಒಂದು ಹತ್ತು ಹದಿನೈದು ವರ್ಷದಿಂದ ಈಚೆಗೆ ಬಹಳ ಒಂದು ಆಧ್ಯಾತ್ಮಿಕವಾದಂಥ ಹಿನ್ನೆಲೆಗೆ ಹೊಟ್ಟೋಗಿದ್ದಂಥವ್ರು. ನಮ್ಮ ಶೆಟ್ಟಿಗೌಡನ ದೊಡ್ಡಿಗೆ ಬಂದ್ರೆ ಬೆಳಗಿನ ಜಾವದಲ್ಲಿ ಮಧ್ಯ ಕೆರೆಯಲ್ಲಿ ಹೋಗಿ, ದೊಡ್ಡ ಕೆರೆ ಇದೆ ಅವ್ರೂರು ದಡದಲ್ಲೇ ಇರ್ತಕ್ಕಂಥ ಒಂದು ದೊಡ್ಡ ಡ್ಯಾಮ್, ಆ ಡ್ಯಾಮ್ಗೆ ಹೋಗ್ಬಿಟ್ಟು ಫುಲ್ ಮುಳುಗ್ಬಿಟ್ಟು ಇಷ್ಟು ಇಷ್ಟು ಕತ್ತು ಮಾತ್ರ ಮೇಲಿಟ್ಕೊಂಡು ಅವರು ಒಂದು ಯೋಗಾಭ್ಯಾಸವನ್ನ ಮಾಡ್ತಾ ಏನೋ ಒಂದು ಆಧ್ಯಾತ್ಮಿಕ ಆಧ್ಯಾತ್ಮಿಕವಾಗಿ ಒಂದು ಇದಕ್ಕೆ ಚಿಂತನೆಗೆ ಹೊಟ್ಟೋಗಿದ್ದಂಥವ್ರು. ಸೊ ಎಲ್ರೂ ನಾನು ದಿವ್ಯಮ್ಮನ್ ಕೇಳಿದ್ರೆ ಎಲ್ಲಿ ಗುರುಗಳು ಅಂತ ಹೇಳಿದ್ರೆ, ಅಯ್ಯೋ ಅವರೆಲ್ಲೋ ಕಾಲ್ಗೆ ಚಕ್ರ ಕಟ್ಕೊಂಡು ಎಲ್ಲೋ ಯಾರಿಗೋ ಸಹಾಯ ಆಗ್ಲಿ ಅಂತ ಸುಚ್ತಾ ಇರ್ತಾರೆ ಅಂತೇಳಿ ಹೇಳ್ತಿದ್ರು. ಅವರು ಬೇರೆಯವ್ರಿಗೆ ಏನಾದ್ರೂ ಒಳ್ಳೇದಾಗ್ಬೇಕು ಅಂತ ಹೇಳಿದ್ರೆ ಅವ್ರು ಯಾವತ್ತೂ ಕೂಡ ಹಣದಿಂದ ಹಣದ ಆಸೆಗೋಸ್ಕರ ಹೋದವರಲ್ಲ, ಸ್ವಂತ ಜೋಬಿಂದ ಖರ್ಚು ಮಾಡಿ ಅವ್ರು ಯಾರೋ ನನ್ನ ನನ್ನ ಹತ್ರ ಬಂದಿರೋರ್ಗೆ, ನನ್ನ ಶಿಷ್ಯನ್ಗೋ, ನನ್ನ ಸ್ನೇಹಿತನ್ಗೋ, ನನ್ನ ಬಂಧುಗೋ ಯಾರಿಗೋ ಒಳ್ಳೇದಾಗ್ಬೇಕು ಅಂತ ಹೇಳಿದ್ರೆ ಅದನ್ನ ಒಳ್ಳೇದನ್ನ ಮಾಡ್ದ ಮಾಡುವಂತ ಒಂದು ದೊಡ್ಡ ಹೃದಯ ಶ್ರೀಮಂತಿಕೆ ಇದ್ದಂಥ ವ್ಯಕ್ತಿ. ಸೊ ನಂತರ ಅವರು ಬಹಳ ಒಂದು ಆಧ್ಯಾತ್ಮಿಕವಾಗಿ ಇದ್ದಂಥ ಸಂದರ್ಭದಲ್ಲಿ ಬಹಳಷ್ಟು ವಿಚಾರಗಳನ್ನು ನನಗೂ ಕೂಡ ಹೇಳಿದ್ದಾರೆ, ತಿಳಿ ಹೇಳಿದ್ದಾರೆ. ಸೊ ಇವತ್ತು ನಮ್ಮನ್ನ ನಮ್ಮ ಜೊತೆ ಇಲ್ಲ ಅನ್ನೋದು ಒಂದು ಭೌತಿಕವಾಗಿ ಆದ್ರೂ ಕೂಡ ನಿಜವಾಗ್ಲೂ ಕೂಡ ಯಾವತ್ತೂ ನಮ್ಮ ಹೃದಯದಲ್ಲಿ ಆಲೂರು ನಾಗಪ್ಪನವರು ಇರ್ತಾರೆ. ಅವರ ಪ್ರತಿಷ್ಠಾನ ಒಂದು ದೊಡ್ಡ ಮಟ್ಟದಲ್ಲಿ ಉಜ್ವಲವಾಗಿ ಎಲ್ಲ ಸೇವೆಗಳನ್ನ ಮಾಡುವಂತ ಕೆಲಸ ಆಗಲಿ. ನಾನು ಕೂಡ ಪ್ರತಿಷ್ಠಾನಕ್ಕೆ ನನ್ನ ವೈಯಕ್ತಿಕವಾಗಿ ಒಂದು ಲಕ್ಷ ರೂಗಳನ್ನ ನಾನು ಕೂಡ ಕೊಡ್ತೀನಿ ಅನ್ನುವಂಥ ಮಾತನ್ನು ಹೇಳಿ.
ಆಲೂರು ನಾಗಪ್ಪರು ಎಂದ ಕ್ಷಣ ನಮಗೆ ನೆನಪಿಗೆ ಬರುವುದೇ ಜಗತ್ತಿಗೆ ಬಹುದೊಡ್ಡ ಕೊಡುಗೆ ಆಲೂರು ನೀಡಿರುವ ಆಲೂರು ನಾಗಪ್ಪನವರ ನಾಯಕರು ಮತ್ತು ಹೋರಾಟಗಾರರು, ದೈವಭಕ್ತರು, ನಾಡ ನುಡಿಯ ಬಗ್ಗೆ ಅಪಾರ ಕಳಕಳಿಯುಳ್ಳ ಸರಳ ಸಜ್ಜನ ವ್ಯಕ್ತಿ. ಅವರ ತುಂಬು ತುಂಬಲಾರದ ನಷ್ಟ, ಅವರ ಅಗಲಿಕೆಯಿಂದ ನೋವು ಸಹಿಸಲಾಗಿಸಿಕೊಳ್ಳುವ ಶಕ್ತಿಯನ್ನ ಭಗವಂತ ಅವರ ಕುಟುಂಬಕ್ಕೆ ನೀಡಲಿ. ಸೋದರಿ ಅವರ ಮಗಳು ಮತ್ತು ಅಳಿಯಂದರಿಗೆ ಭಗವಂತ ಶಕ್ತಿಯನ್ನು ಕೊಡಲಿ ಅಂತ ಪ್ರಾರ್ಥಿಸುತ್ತಾ, ನಿಜವಾಗ್ಲೂ ನಮ್ಮ ಒಕ್ಕಲಿಗರ ಸಂಘದಲ್ಲಿ ಒಂದು ಸಮಸ್ಯೆ ಆಗಿತ್ತು. ನಿಜವಾಗ್ಲೂ ಶ್ರೀಗಂಧ ಕಾವಲ್ ಹತ್ರ ಇರ್ಬೋದು, ಅವರ ಸ್ನೇಹಿತರ ಜೊತೆ ಸೇರಿ, ಕೃಷ್ಣ ಅವರ ಜೊತೆ ಸೇರಿ ಸಜ್ಜಪಾಳ ಇರ್ಬೋದು, ಶ್ರೀಗಂಧ ಕಾಲ ಜಮೀನು ಇರ್ಬೋದು, ನಮ್ಮ ನಿರ್ದೇಶಕರು ಅಧ್ಯಕ್ಷರಾಗದೇ ಇದ್ದಂಥ ಒಂದು ಜೋರನ್ನ ಮಾಡಿ ನಿಜವಾಗ್ಲೂ ಅದಕ್ಕೆ ಹೋರಾಟವನ್ನು ಮಾಡಿದಂಥವ್ರು. ಯಾವುದೇ ಒಂದು ಸಮಸ್ಯೆಗಳು ಸಮಾಜದಲ್ಲಿ ಉಂಟಾದಾಗ ಧೈರ್ಯದಿಂದ ಬಂದು ಮಾಡ್ತಿದ್ದಂಥವ್ರು ನಾಗಪ್ಪನವರು. ಮನುಷ್ಯ ಎಷ್ಟು ದಿನ ಬದುಕಿತ್ತಾನೋ ಎನ್ನುವ ಬದುಕುಗಿಂತ ಎಷ್ಟು ದಿನ ಹೇಗೆ ಬದುಕಿದ್ದ ಎನ್ನುವುದನ್ನ ಮುಖ್ಯ. ಅದರಲ್ಲಿ ದಿವಂಗತ ಯಶಸ್ವಿ ಆದಂಥವ್ರು ಆಲೂರು ನಾ ಬದುಕಿದ್ರು ಹೇಗೆ ಅಂತ ತೋರಿಸಿದಂಥವ್ರು.
ದಯವಿಟ್ಟು ಹೊರಟ್ಬಿಡ್ರಿ, ನೀವು ಬರ್ರ ಬಂದ ಬರ್ರ ಬಂದ ಯಾರು ಬರೋರಿಲ್ಲ, ನಡಿ ಹೊರಟ್ಬಿಡೋದು.